ಎಲ್ರಿಗೂ ನಮಸ್ಕಾರ, ವಿಡ್ಸ್ ಕುಕ್ಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತೊಂದು ಒಣ ಮೀನಿನ ಚಟ್ನಿ ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ. ನಾವು ಯಾವಾಗಲೂ ತೆಂಗಿನಕಾಯಿ ತುರಿ ಯೂಸ್ ಮಾಡಿ ಚಟ್ನಿನ ಮಾಡ್ತೇವೆ. ನಾನಿವತ್ತು ಈಸಿಯಾಗಿ ಒಂದು ಚಟ್ನಿನ ತೋರಿಸ್ತೇನೆ. ಇದಕ್ಕೆ ನಾನಿಲ್ಲಿ ಸಣ್ಣದು ಒಣ ಮೀನನ್ನು ತಗೊಂಡಿದ್ದೇನೆ. ಇದಕ್ಕೆ ತುಳುವಿನಲ್ಲಿ ಗೋಲಾಯಿ ಇಲ್ಲಂದರೆ ಕೊಲ್ಲತುರು ಅಂತ ಹೇಳ್ತಾರೆ. ಈಗ ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ಮೊದಲಿಗೆ. ನೋಡಿ, ಇದನ್ನು ಈಗ ಕಾಯಿಸಬೇಕು. ಹೀಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಗ್ಯಾಸಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು 10 ನಿಮಿಷ ಇದನ್ನು ರೋಸ್ಟ್ ಮಾಡಬೇಕು. ಈಗ ಮೀನು ಸ್ವಲ್ಪ ಗಟ್ಟಿ ಆಗ್ತದೆ, ಆಗ ಅದು ಕಾಯ್ದಿದೆ ಅಂತ ಅರ್ಥ. ಇದನ್ನು ತೆಗಿದೆ ಪ್ಲೇಟ್ಗೆ. ಈಗ ಇದಕ್ಕೆ ತೆಂಗಿನೆಣ್ಣೆನ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಬಿಸಿಯಾದ ನಂತರ 3 ನೀರುಳ್ಳಿನ ಉದ್ದಗೆ ಕಟ್ ಮಾಡಿ ಹಾಕಿದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದರಿಂದ ನೀರುಳ್ಳಿ ಬೇಗ ಸಾಫ್ಟ್ ಆಗ್ತದೆ. ನೀರುಳ್ಳಿನ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಕಾಯಿಸಬೇಕು. ಅಲ್ಲಿವರೆಗೆ ನಾವಿದನ್ನು ಚಿಕ್ಕ ಚಿಕ್ಕ ತುಂಡು ಆಗಿ ಕಟ್ ಮಾಡಬೇಕು. ಇದು ಮೊದಲಿಗೆ ಚಿಕ್ಕದೇ ಉಂಟು, ಆದರೂ ಕೂಡ ನಾನಿಲ್ಲಿ ಇದನ್ನು ಎರಡೆರಡು ಪೀಸ್ ಮಾಡ್ತಾ ಇದ್ದೇನೆ. ಹಾಗೆ ಇಟ್ಟರೂ ಕೂಡ ಪರವಾಗಿಲ್ಲ. ಈಗ ಇದನ್ನು ನೀರಿಗೆ ಹಾಕಿ ಚೆನ್ನಾಗಿ ತೊಳ್ಕೋಬೇಕು. ಯಾಕಂದರೆ ಇದರಲ್ಲಿ ಕಸ ಕೂಡ ಇರ್ತದೆ. ಚೆನ್ನಾಗಿ ಹೀಗೆ ತೊಳಿಬೇಕು. ಉಪ್ಪು ಕೂಡ ಇರೋದ್ರಿಂದ ಇದನ್ನು ತೊಳಿಬೇಕಾಗ್ತದೆ. ಹೀಗೆ ತೊಳೆದು ಇದನ್ನು ಪ್ಲೇಟ್ಗೆ ತೆಗೆಯುವ. ಇಲ್ಲಿ ನೀರುಳ್ಳಿ ಕೂಡ ಚೆನ್ನಾಗಿ ರೋಸ್ಟ್ ಆಯಿತು. ಈಗ ನಾನಿಲ್ಲಿ ಇದಕ್ಕೆ ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದೆ. ಇದನ್ನು ಚೆನ್ನಾಗಿ ಕಾಯಿಸಬೇಕು. ಈಗ ಇದಕ್ಕೆ 3 ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಆ್ಯಡ್ ಮಾಡಿದೆ. ಇದನ್ನು ಕೂಡ ಚೆನ್ನಾಗಿ ಬೇಯಿಸಬೇಕು. ಒಂದು ಕಾಯಿ ಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಈಗ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ನಂತರ ಇದಕ್ಕೆ ಮಸಾಲೆ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಚಮಚ ಕೆಂಪು ಮೆಣಸಿನ ಪುಡಿ, ಅರ್ಧ ದೊಡ್ಡ ಚಮಚ ಜೀರಿಗೆ ಕೊತ್ತಂಬರಿ ಪುಡಿ, ಸ್ವಲ್ಪ ಅರಶಿನ ಹಾಗೂ ಸ್ವಲ್ಪ ಅರ್ಧ ಚಮಚದಷ್ಟು ಗರಂ ಮಸಾಲೆನ ಹಾಕಿದೆ. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಒಂದು 2 ನಿಮಿಷ ತಿರುಗಿಸಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ವಾಶ್ ಮಾಡಿಟ್ಟಂತಹ ಒಣ ಮೀನನ್ನು ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡುವ.
ಈಗ ಇದು ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಟೇಸ್ಟಿ ಒಣ ಮೀನಿನ ಚಟ್ನಿ ರೆಡಿ ಆಯಿತು. ಇದನ್ನು ಗಂಜಿಯೊಟ್ಟಿಗೆ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ಡಾಲ್ ರೈಸ್ನೊಟ್ಟಿಗೂ ಇದು ಒಳ್ಳೆ ಕಾಂಬಿನೇಷನ್. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.